ಈ ದಿನ ನಾವು ಒಳ ಮೀಸಲಾತಿ ಬಗ್ಗೆ ರಾಜ್ಯ ಸರ್ಕಾರ ಏನು ಒಂದು ಆಯೋಗನ ಮಾಡಿತ್ತು ಆ ಆಯೋಗ ಮಾಡಿದಂಥ ಶ್ರೀಯುತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏನು ರಾಜ್ಯ ಸರ್ಕಾರಕ್ಕೊಂದು ವರದಿನ ಈ ಒಳಮೀಸಲಾತಿ ಹಿನ್ನೆಲೆಯಲ್ಲಿ ಕೊಟ್ಟಿದ್ದಾರೆ ಆ ವರದಿ ಬಗ್ಗೆ ಅಧ್ಯಯನ ಮಾಡಿ ಕೆಲವರು ರಿಸೋರ್ಸ್ ಪರ್ಸನ್ಸು ಯಾಕಂದರೆ ಸುಮಾರು ಸಾವಿರದ ಮುನ್ನೂರೈವತ್ತು ನಾನ್ನೂರು ಬ ಪುಟಗಳಿರ್ತಕ್ಕಂಥ ವರದಿನ ಒಬ್ಬರೇ ಅಧ್ಯಯನ ಮಾಡಲಿಕ್ಕಾಗಲ್ಲ ಅಥವಾ ಇದರಲ್ಲಿ ಇರ್ತಕ್ಕಂಥ ದೋಷಗಳು ಅಥವಾ ಅಡ್ವಾಂಟೇಜ್ಗಳು ಯಾವುದೇ ಒಂದು ಸಮಾಜಕ್ಕಿರಲಿ ಅದು ಯಾವ ಥರ ಇದೆ ಅನ್ನೋದನ್ನು ಒಂದು ಸ್ಟಡಿ ಮಾಡಿ ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಾವು ಕಲೆ ಹಾಕಿ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಅಥವಾ ಆ ಒಂದು ಏನು ಒಂದು ನಮ್ಮ ಒಂದು ನಾಗಮೋಹನ್ ದಾಸ್ ಅವರ ಒಂದು ಇದಿತ್ತು ಅವರಿಗೂ ಕೂಡ ಒಂದು ವರದಿನ ಸಲ್ಲಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತೆಲ್ಲರೂ ಕೂಡ ಇಲ್ಲಿ ಸೇರಿ ಒಂದು ಚಿಂತನ ಮಂಥನ ಸಭೆಯನ್ನು ರಾಜ್ಯವ್ಯಾಪ್ತಿ ಎಲ್ಲ ನಮ್ಮ ಬುದ್ಧಿಜೀವಿಗಳು ನಮ್ಮ ಸಂಘಟನೆಗಳು ಎಲ್ಲರನ್ನೂ ಕರೆದಿಲ್ಲಿ ಚರ್ಚೆ ಮಾಡ್ತಿದ್ದೇವೆ ಮತ್ತು ಇದು ಎಲ್ಲರ ಒಂದು ಚಿಂತನೆ ಅಥವಾ ಈ ಒಂದು ವರದಿ ಬಗ್ಗೆ ಏನು ಲೋಪಗಳಿದ್ದಾವೆ ಅಥವಾ ವರದಿ ಕೊಟ್ಟಿರೋದು ಎಲ್ಲರೂ ಪೂರಕವಾಗಿದ್ದಾವೋ ಅಥವಾ ನಮ್ಮ ಒಂದು ಸಮಾಜಕ್ಕೆ ಮಾರಕವಾಗಿದ್ದಾವ ಸುಮಾರು ಏಳೆಂಟು ಮಾನದಂಡಗಳನ್ನು ಇದರಲ್ಲಿ ಇಟ್ಟಿದ್ದಾರೆ ಏನಂತ ಜನಸಮಕ್ ಜನಸಂಖ್ಯೆ ಬಗ್ಗೆ ಇಟ್ಟಿದ್ದಾರೆ ಶೈಕ್ಷಣಿಕ ಸ್ಥಿತಿಗತಿ ಬಿಟ್ಟಿದ್ದಾರೆ ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಕೊಟ್ಟಿದ್ದಾರೆ ಮತ್ತು ಈಗ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ನೌಕರಿ ಬಗ್ಗೆ ರಾಜ್ಯ ಸರ್ಕಾರ ನೌಕರಿ ಬಗ್ಗೆ ಕೊಟ್ಟಿದ್ದಾರೆ ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಹೇಳಿದ್ದಾರೆ ಆರ್ಥಿಕ ಸ್ಥಿತಿಗತಿ ಹೇಳಿದ್ದಾರೆ ಪರಿಶಿಷ್ಟ ಜಾತಿ ಮೇಲಿನ ದೌರ್ಜನ್ಯಗಳ ಬಗ್ಗೆ ಹೇಳಿದ್ದಾರೆ ಆಮೇಲೆ ಪರಿಶಿಷ್ಟ ಜಾತಿಗಳ ನಿಗಮ ಮತ್ತು ಮಂಡಳಿಗಳನ್ನು ಮಾಡಿರೋದ್ರ ಬಗ್ಗೆ ಹೇಳಿದ್ದಾರೆ ಆಮೇಲೆ ಪರಿಶಿಷ್ಟ ಜಾತಿಗಳ ವರ್ಗೀಕರಣ ಮಾಡಿರೋದ್ರ ಬಗ್ಗೆ ಹೇಳಿದ್ದಾರೆ ಮತ್ತು ಇದರ ಶಿಫಾರಸ್ಸು ಏನು ಆಧಾರಗಳನ್ನು ಇಟ್ಕೊಂಡು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವಾಗಿ ಚರ್ಚೆ ನಡೀತಾ ಇದೆ ಇದು ಅಂತಿಮ ರೂಪ ಮತ್ತು ಇವತ್ತೆಲ್ಲ ಸಂಜೆವರೆಗೂ ಕೆಲವರು ರಿಸೋರ್ಸ್ ಪರ್ಸನ್ಸ್ ಎಲ್ಲರೂ ಕೂಡ ಬಂದು ಇವತ್ತು ನಮ್ಮೊಟ್ಟಿಗೆ ಈಗಾಗಲೇ ಒಂದು ಐದಾರು ಜನ ಒಂದಷ್ಟು ಮಾಹಿತಿಗಳನ್ನು ಎಲ್ಲ ತಿಳಿಸಿದ್ದಾರೆ ಅವೆಲ್ಲರ ಬಗ್ಗೆನೂ ಕೂಡ ಏನು ನಮ್ಮ ಶ್ರೀಯುತ ನಾಗಮೋಹನ್ ದಾಸ್ರವರು ಒಂದು ವರದಿನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದರೆ ಆ ವರದಿ ನಮಗೆ ಪೂರಕವಾಗಿಲ್ಲ ಮಾರಕವಾಗಿದೆ ಅದು ಯಾವುದೇ ಒಂದು ಸ್ಟ್ಯಾಟಿಸ್ಟಿಕ್ಸ್ ಬೇಸ್ ಮೇಲೆ ಅದಿಲ್ಲ ಅನ್ನೋ ಒಂದು ಇದನ್ನು ಈಗಾಗಲೇ ನಿನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲೂ ತಾವೆಲ್ಲರೂ ಕೂಡ ನೋಡಿರ್ಬೋದು ಈಗ ಎಕ್ಸಾಂಪಲಿ ಒಂದು ನೌಕರಿ ಬಗ್ಗೆ ನೋಡಬೇಕಾದ್ರೆ ಅವರು ರತ್ನಪ್ರಭಾ ಅನ್ನೋ ಒಂದು ಯಾವುದೋ ಒಂದು ಹಿಂದಿನ ಒಂದು ಸ್ಟೇಟ್ಮೆಂಟ್ ಆಧಾರದ ಮೇಲೆ ಅವರು ಈ ಒಂದು ನೌಕರಿ ಒಂದು ಪ್ರತಿನಿಧಿನ ತಗೊಂಡಿದ್ದಾರೆ ಆದರೆ ನಮ್ಮಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದನೂ ಕೂಡ ಕೆ ಪಿ ಎಸ್ ಸಿ ಇದೆ ಕೆ ಪಿ ಸಿಲಿ ರೆಕ್ರೂಟ್ ಆದವ್ರೆಷ್ಟು ಏನಾಗಿದೆ ಅಂತಕ್ಕಂಥ ಒಂದು ಮಾಹಿತಿನ ಅವ್ರಿಗೆ ಕೊಡಬೇಕಾಗಿತ್ತು ಆ ಇದನ್ನೆಲ್ಲ ಬಿಟ್ಟು ಎಲ್ಲ ಔಟ್ಸೈಡಿಂದ ಅವರು ಕೆಲವು ಮಾನದಂಡ ಕೆಲವು ಸಂಪನ್ಮೂಲಗಳನ್ನು ಕಲೆಕ್ಟ್ ಮಾಡಿ ಅವ್ರದ್ದೇ ಆದಂಥ ಒಂದು ರೀತಿಯಲ್ಲಿ ವೇಗವಾಗಿ ಈ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಮ್ಮೆಲ್ಲ ಸಂಪನ್ಮೂಲ ವ್ಯಕ್ತಿಗಳು ಈಗ ಇ ಇಲ್ಲಿವರೆಗೆ ನಡೆದಂಥ ಒಂದು ವಿಚಾರ ಸಂಕೀರ್ಣದಲ್ಲಿ ಅವರೊಂದಷ್ಟು ತಿಳಿಸಿದ್ದಾರೆ ಇನ್ನೂ ಒಂದಷ್ಟು ಸಂಜೆ ನಮ್ಮೆಲ್ಲರೂ ಕೂಡ ಇನ್ನೂ ಭಾಳಷ್ಟು ಜನ ಈ ವಿಚಾರದಲ್ಲಿ ಮಾತಾಡೋರು ಇದ್ದಾರೆ ಈಗ ಇನ್ನೂ ನಾವೊಂದು ನಾಲ್ಕೈದು ಸಬ್ಜೆಕ್ಟ್ ಮೇಲೆ ಅಷ್ಟೇ ಈ ಜನಗಣತಿ ಯಾವ ಥರ ಆಗಿದೆ ಈಗ ನಮಗೆ ಈಗ ಜನಗಣತಿ ನೋಡಬೇಕು ಅಂದರೆ ನಮ್ಮದು ಪ ನಮ್ಮದೇ ಈ ಬಂಜಾರ ಸಮಾಜದ ಒಂದು ಗಣತಿಯಲ್ಲಿ ಏನಾಗಿದೆ ಅನ್ನೋದನ್ನು ಒಂದೇ ಒಂದು ಎರಡು ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು ರಾಜ್ಯವ್ಯಾಪ್ತಿ ಮೂರು ಸಾವಿರದ ಐನೂರು ಚಿಲ್ಲರೆ ತಾಂಡಗಳು ಯಾಕಂದರೆ ಅದು ಎಲ್ಲ ನಮ್ಮ ಒಂದು ತಾಂಡ ನಿಗಮ ಮಾಡಿದಂಥ ಸಂದರ್ಭದಲ್ಲಿ ಇದೆಲ್ಲ ಸರ್ವೆ ಆಗಿ ಇರ್ತಕ್ಕಂಥದ್ದು ಮೂರು ಸಾವಿರದ ಐನೂರು ತಾಂಡ ಇರ್ತಕ್ಕಂಥದ್ದು ಎಕ್ಸಾಂಪಲ್ಲಿಗೆ ನಮ್ಮ ಗದಗ ಹತ್ರ ಒಂದು ತಾಂಡ ಇದೆ ಅಲ್ಲಿ ನೋಡಿದರೆ ಸಾವಿರ ಮನೆ ಇದೆ ಬಂಜಾರದ್ದು ಐದು ಸಾವಿರ ಜನ ಇದ್ದಾರೆ ಆ ತಾಂಡದಲ್ಲಿ ಅದೇ ರೀತಿ ರಾಜ್ಯವ್ಯಾಪ್ತಿ ಇದು ಎಲ್ಲ ನೋಡಿದಾಗ ಚಾಮರಾಜನಗರದಿಂದ ಬಾಂಡಗಳಲ್ಲಿ ಮಿನಿಮಮ್ ನೂರರಿಂದ ಹಿಡಿದು ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ತಾಂಡಗಳಲ್ಲಿ ನಮಗೆ ಹಿಂದಿಂದನೂ ಕೂಡ ಏನು ವರದಿ ಇದೆ ಅದರಲ್ಲಿ ನಮ್ಮದೇ ಆದಂಥ ಗಣತಿ ಬರ್ತಾ ಇಲ್ಲ ಈ ಸರಿ ಬಂದಿರತಕ್ಕಂಥ ವರದಿ ಪ್ರಕಾರ ಹದಿನಾಲ್ಕು ಲಕ್ಷ ಬಂದಿದೆ ಹಿಂದೆ ನಮ್ಮ ಸದಾಶಿವ ಆಯೋಗದ ವರದಿ ಬಂದಿದ್ದಂಥ ಸಂದರ್ಭದಲ್ಲಿ ಹನ್ನೊಂದು ಲಕ್ಷ ಸಮಥಿಂಗ್ ಬಂದಿದೆ ಇವೆಲ್ಲವೂ ಕೂಡ ನಮಗೆ ಗಣತಿ ಸರಿಯಾದ ರೀತಿ ಆಗ್ತಾ ಇಲ್ಲ ಒಂದು ಉದಾಹರಣೆಗೆ ನಮ್ಮ ಜನ ಬಂಜಾರ ಸಮಾಜ ಯಾವತ್ತೂ ಕೂಡ ದುಡಿದು ತಮ್ಮ ಜೀವನೋಪಾಯಕ್ಕಾಗಿ ಅವರು ಬೇರೆ ಕಡೆ ಹೋಗ್ತಕ್ಕಂಥ ವಲಸೆ ಹೋಗಿ ಇರ್ತಕ್ಕಂಥ ಜನ ಅವ್ರದ್ದು ಆ ರೀತಿ ನಿಟ್ಟಲ್ಲಿ ಸರಿಸುಮಾರು ಎಕ್ಸಾಂಪಲ್ಲಿಗೆ ಗೋವಾದಲ್ಲಿ ಹೋದರೆ ಅಲ್ಲಿ ಒಂದು ಲಕ್ಷ ಜನವರಿಗೆ ಹೋಗಿ ಅಲ್ಲಿ ನೆಲೆಸಿದ್ದಾರೆ ಜೀವನೋಪಾಯಕ್ಕೋಸ್ಕರ ಈ ಕಡೆ ಚಿಕ್ಕಮಗಳೂರಿಗೆ ಬಂದಾರೆ ಕಾಫಿ ತೋಟಗಳಿಗೆ ಈ ಕಡೆ ಮಂಡ್ಯಕ್ಕೆ ಬಂದಿದ್ದಾರೆ ಈ ಕಡೆ ಮಹಾರಾಷ್ಟ್ರ ಆಂಧ್ರ ಪಕ್ಕದ ಇಲ್ಲೆಲ್ಲವೂ ಕೂಡ ಹೋಗಿ ಅವರು ತನ್ನ ಜೀವನೋಪಾಯಕ್ಕಾಗಿ ಬೇಕಾದಷ್ಟು ಜನ ವಲಸೆ ಹೋಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಸರ್ವೇಲಿ ಬಂದಿಲ್ಲ ಅದರಿಂದ ಭಾಳಷ್ಟು ನಮಗೆ ಎಲ್ಲೋ ಒಂದು ಕಡೆ ರಾಜ್ಯ ಈ ಒಂದು ಸಮಿತಿ ಆಯೋಗ ಏನಿದೆ ಅದರ ಜೊತೇಲಿ ಏನು ನಗರ ಪ್ರದೇಶಗಳಲ್ಲಿ ಗಣತಿ ಆಗಿದೆ ಅದು ಸರಿಯಾದ ರೀತಿ ಗಣತಿ ಆಗಲಿಲ್ಲ ಅದಕ್ಕೆ ಅವರೇ ಬೇಕಾದಷ್ಟು ಸರ ಎಕ್ಸ್ಟೆಂಡ್ ಮಾಡಿದ್ದಾರೆ ಅದಕ್ಕೆಲ್ಲವೂ ಕೂಡ ಅವರಿಗೂ ಕೂಡ ಮಾಹಿತಿ ಇದೆ ಆಗಿಲ್ಲ ಅಂತಕ್ಕಂಥದ್ದು ಈ ಹಿನ್ನೆಲೆಯಲ್ಲಿ ನಮ್ಮ ಒಂದು ಈ ಹೊತ್ತಿನ ಒಂದು ನಮ್ಮ ಒಂದು ಈ ನಾಗಮೋಹನ್ ದಾಸ್ ವರದಿ ಮೇಲೆ ಒಂದು ಚರ್ಚೆ ಇದೆ ಆ ಚರ್ಚೆ ಇನ್ನೂ ಪೂರ್ಣ ಆಗಿಲ್ಲ ಇನ್ನೂ ಸಂಜೆ ನಮ್ಮ ರಾಜಕೀಯ ಪ್ರತಿನಿಧಿಗಳು ಕೂಡ ಇದರ ಬಗ್ಗೆ ಬರ್ತಾರೆ ನಮ್ಮ ನಿರ್ಣಯನ ಸಂಜೆ ನಾವೆಲ್ಲರೂ ಕೂಡ ಅದನ್ನು ತೆಗೆದುಕೊಂಡು ರಾಜ್ಯ ಸರ್ಕಾರನ ಅಥವಾ ಏನು ನಾಳೆ ಹದಿನಾರನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇಟ್ಕೊಂಡಿದ್ದಾರೆ ಅಲ್ಲಿಗೆ ನಮ್ಮ ವರದಿ ಸಲ್ಲಿಸ್ತಕ್ಕಂಥ ಕೆಲಸನ ನಮ್ಮ ಸಂಘಟನೆಗಳು ಎಲ್ಲ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಎಲ್ರಿಗೂ